ಇಂದು ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ತಾಲೂಕು ಆಡಳಿತ, ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ವಕೀಲರ ಸಂಘ, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ, ತಾಲೂಕು ಆರೋಗ್ಯ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಗಣ್ಯರು ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್ ಮಾತನಾಡಿ, ಇಂದಿನ ದಿನಗಳಲ್ಲಿ ವ್ಯಾಪಕ ಪ್ರಚಾರ ನೀಡುತ್ತಿರುವ ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಯಾವುದೇ ಉಪಯೋಗವಿಲ್ಲದಿದ್ದರೂ ಕ್ಯಾನ್ಸರ್ನಂತಹ ರೋಗಗಳಿಗೆ ಆಹ್ವಾನ ನೀಡಬಹುದಾಗಿದೆ ಎಂದು ತಿಳಿಸಿದರು.
ಪ್ರಯೋಜನಗಳಿಲ್ಲ, ಎಲ್ಲ ಹಾನಿನೇ ಆಗೋದು. ನೀವೇನು ಟಿ ವಿಲಿ ಅವ್ರೇನು ಅಡ್ವರ್ಟೈಸ್ಮೆಂಟ್ಸ್ ಕೊಡ್ತಾರೆ ಇಂಡಸ್ಟ್ರೀಸು, ಅವೆಲ್ಲ ಶುದ್ಧ ಸುಳ್ಳು ಸುಳ್ಳುಗಳು. ಯಾವುದರಿಂದನೂ ಶಕ್ತಿ ಬರಲ್ಲ, ಯಾವುದ್ರೊಳಗೆ ಕೇಸರಿ ಇರಲ್ಲ ಕಣಕಣದಲ್ಲೂ, ಯಾವುದ್ರಲ್ಲೂ ಕೂಲಿಂಗ್ ಎಫೆಕ್ಟ್ ಇರಲ್ಲ. ಯಾವ್ದು ಹಾಕೊಂಡ್ರು ಗಮ್ಮಂತ ಬಾಯಿ ತುಂಬ ವಾಸನೆ ಬರಲ್ಲ. ಇರುತ್ತೆ, ಸ್ವಲ್ಪ ಸೆಂಟೆಡ್ ಹಾಕಿರ್ತಾರೆ. ಅದ್ರ ಜೊತೆಗೆ ತಂಬಾಕಲ್ಲಿ ಇರ್ತಕ್ಕಂಥ ಹಾನಿಕಾರಕ ಕೆಮಿಕಲ್ಸ್ಗಳು. ಈ ತಂಬಾಕಲ್ಲಿ ಸುಮಾರು ಸೆವೆಂಟಿ ತೌಸಂಡ್ ಟಾಕ್ಸಿಕ್ ಕೆಮಿಕಲ್ಸ್ ಇದಾವೆ ಅಂತ ಹೇಳ್ತಾರೆ. ಮೇಯ್ನ್ ಬಂದು ನಿಕೋಟಿನ್, ಅದು toxic plus addictive agent. Main nicotine ಅಂಶ ತಂಬಾಕು ಇರೋದ್ರಿಂದನೇ ಅಡಿಕ್ಟ್ ಆಗುವಂಥದ್ದು. ಆ, ಮತ್ತೆ ವಿವಿಧ ಟಾಕ್ಸಿಕ್ಗಳು ಹೇಳ್ಬೇಕಂದ್ರೆ ಟಾರ್ ಇರುತ್ತೆ, ಹೈಡ್ರೋಜನ್ ಸೈನೈಡ್ ಅಂತ chemical, lead, cadmium, arsenic, carbon monoxide ಇರುತ್ತೆ. ಆ, ಅವೆಲ್ಲ ಬಾಡಿಗೆ ಹೋಗಿ ಕ್ಯಾನ್ಸರ್ ಕಾರಕ. ಕ್ಯಾನ್ಸರ್ ಆಗ್ಬೋದು, ಮತ್ತೆ ಬ್ಲಡ್ಡಲ್ಲಿ ಆಕ್ಸಿಜನ್ ಕ್ಯಾರಿಂಗ್ ಕೆಪಾಸಿಟಿನ ಕಮ್ಮಿ ಮಾಡ್ತದೆ.
ನಂತರ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ತಂಬಾಕು ಉತ್ಪನ್ನಗಳಿಗೆ ಹೆಚ್ಚಾಗಿ ಯುವಜನತೆ ಬಲಿಯಾಗುತ್ತಿರುವುದು ವಿಪರ್ಯಾಸ. ಒಮ್ಮೆ ಕ್ಯಾನ್ಸರ್ ಆಸ್ಪತ್ರೆಗಳಿಗೆ ಭೇಟಿ ನೀಡಿದರೆ ಮುಂದೆ ತಂಬಾಕು ಸೇವನೆ ಮಾಡಲು ಯೋಚಿಸುವಂತಾಗುತ್ತದೆ ಎಂದು ತಿಳಿಸಿದರು.
ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ನಮ್ದು ಈಸಿ ಆಕ್ಸೆಸಿಬಿಲಿಟಿ ಇದೆ, ಚೀಪರ್ ಆಪ್ಷನ್ಸ್ ಇದಾವೆ, ಎಲ್ಲ ಹೈ ಟೆಕ್ನಾಲಜೀಸ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಈ ತರದ ಒಂದು ವಾತಾವರಣದಲ್ಲಿಯೂ ಸಹಿತ ದುಸ್ ಟ್ರೀಟ್ಮೆಂಟ್ ತಗೊಳ್ತಕ್ಕಂಥದ್ದು ಕ್ಯಾನ್ಸರ್ಗೆ ಅಂತಕ್ಕಂಥದ್ದು ದುಸ್ತರ. ನೀವು ಯಾರಾದ್ರೂ ಎಲೆ ಅಡಿಕೆ ಸೇವನೆ ಮಾಡ್ತಾ ಇದ್ರೆ ಅಥವಾ ಬಿಡಿ ಸಿಗರೇಟ್ ಸೇವನೆ ಮಾಡ್ತಾ ಇದ್ರೆ ಒಂದ್ಸತಿ ಕಿದ್ ಕಿದ್ವಾಯಿಗೆ ಹೋಗ್ಬಿಟ್ಟು ಒಂದು ರೌಂಡ್ ಹಾಕೊಂಡು ಬಂದ್ಬಿಟ್ರೆ ಸಾಕು. ಹದಿನೈದು ನಿಮಿಷ ಸಾಕು, ಜಾಸ್ತಿ ಹೊತ್ತು ಬೇಡ. ಒಳಗಡೆ ಎಂಟ್ರಾಗಿ ಎಲ್ಲ ಓ ಪಿ ಡಿಯಲ್ಲೂ ಹೋಗ್ಬಿಟ್ಟು ಒಂದು ಹದಿನೈದು ನಿಮಿಷ ಓಡಾಡ್ಕೊಂಡು ಬಂದ್ಬಿಟ್ರೆ ಸಾಕು, ಈ ಜೀವನ ಬೇಡ ಅನ್ಸ್ಬಿಡುತ್ತೆ. ಅಷ್ಟು ನರಕ ಯಾತನೆ ಇವತ್ತಿಗೂ ಸಹಿತ. ನಾನು ಯಾವಾಗಲೂ ಹದಿನೈದು ವರ್ಷದ ಹಿಂದಿನ ವಿಷಯ ಹೇಳ್ತಾ ಇಲ್ಲ. ಇವತ್ತು ನೀವು ಹೋಗಿ, ನಾಳೆ ಹೋಗಿ, ಭಾನುವಾರ ದಿವಸನೂ ಹೋಗಿ, ಯಾವ ದಿವಸನಾದ್ರೂ ಹೋಗಿ, ನಿಮ್ಗೆ ಅಷ್ಟು ಜೀವನದ ಬಗ್ಗೆ ಜಿಗುಪ್ಸೆ ಬಂದ್ಬಿಡುತ್ತೆ.
ಇದೇ ಸಮಯದಲ್ಲಿ ವಕೀಲರಾದ ಜೆ ವಿ ನರೇಂದ್ರ ಮಾತನಾಡಿ, ತಂಬಾಕು ಉತ್ಪನ್ನಗಳ ಉಪಯೋಗ ತಡೆಯುವಲ್ಲಿ ಕಾನೂನು ತೆಗೆದುಕೊಂಡಿರುವ ಕ್ರಮಗಳ ಬಗ್ಗೆ ತಿಳಿಸಿದರು.
ಸಾರ್ವಜನಿಕರಲ್ಲಿ ಧೂಮಪ ಧೂಮಪಾನ ನಿಷೇಧ ಮಾಡಿದೆ. ಸಾರ್ವಜನಿಕ ಸ್ಥಳ ಅಂದರೆ ಆಸ್ಪತ್ರೆ, ಬಸ್ ಸ್ಟ್ಯಾಂಡು, ಸ್ಕೂಲು, ಕಾಲೇಜು ಮುಂತಾದವು ಎಲ್ಲಾನು ಗೌರ್ಮೆಂಟ್ ಅಂಡರಲ್ಲೇ ಬರುತ್ತೆ. ಬಟ್ ಆದರೆ ಇದು ಮೈನ್, ಯಾಕಂದರೆ ನಾನು ಸೇದ್ತಾ ಇರ್ತಕ್ಕಂಥ ಒಂದು ಸಿಗರೆ ಸಿಗರಿಂದ ಬೇರೆಯವ್ರಿಗೆ ಹಾನಿ ಆಗಬಾರ್ದು. ಈಗ ನನಗೆ ಬಂದರೆ ತೊಂದರೆ ಇಲ್ಲ, ಬಟ್ ನನ್ನಿಂದ ಇನ್ನು ಹತ್ತು ಜನಕ್ಕೆ ಹರಡುತ್ತೆ. ಸೊ ಅದರಿಂದ ಆಗಬಾರ್ದು ಅಂತೇಳಿ ಈ ಒಂದು ಸೆಕ್ಷನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಈ ಕಾರ್ಯಕ್ರಮವನ್ನು ಆರೋಗ್ಯ ನಿರೀಕ್ಷಣಾಧಿಕಾರಿ ನರಸಿಂಹಯ್ಯ ನಿರೂಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಮಕ್ಕಳ ತಜ್ಞ ಡಾಕ್ಟರ್ ವಿಜಯ್ ಕುಮಾರ್, ಆರೋಗ್ಯ ರಕ್ಷಾ ಸಮಿತಿಯ ಕೆ ಟಿ ನಂಜುಂಡಪ್ಪ, ಮಾಜಿ ಆರೋಗ್ಯ ಸಮಿತಿಯ ಸದಸ್ಯ ಶ್ರೀನಿವಾಸ್ ಗಾಂಧಿ, ವಕೀಲರಾದ ಜೆ ವಿ ನರೇಂದ್ರ, ಪವಿತ್ರ, ತಾಲೂಕು ವಕೀಲರ ಸಂಘದ ಉಪಾಧ್ಯಕ್ಷ ಕೆ ಆರ್ ಮಂಜುನಾಥ್, ಕಾರ್ಯದರ್ಶಿ C V Manjunath, C P O Murali, ಆರೋಗ್ಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು ಹಾಜರಿದ್ದರು.